ಅವರು ಇಲ್ಲಿವರೆಗೂ ನನಗಿರೋ ಮಾಹಿತಿ ಪ್ರಕಾರ ಇವ್ರ ಮೇಲೆ ಆಕ್ಷನ್ ತಗೊಂಡಿಲ್ಲ. ಈಗೇನಾಗಿದೆ ಲೇಟೆಸ್ಟ್ ಮಾಹಿತಿ ನನಗೆ ಗೊತ್ತಿಲ್ಲ. ಆದ್ರೆ ಕುಮಾರಸ್ವಾಮಿ ಅವರು ಇದನ್ನ ಖಂಡನೆ ಮಾಡಿದ್ದಾರಾ? ಆರ್ ಅಶೋಕ್ ಅವರು ಇದನ್ನ ಖಂಡನೆ ಮಾಡಿದ್ದಾರಾ? ಬಿಜೆಪಿ ಮಹಿಳಾ ಕಾರ್ಯಕರ್ತರ ಮೇಲೆ ಅತ್ಯಾಚಾರ ಮಾಡಿ ರೇಪ್ ಮಾಡಿದ್ರು ಕೂಡ ಅವರೆಲ್ಲ ಬಾಯಿ ಮುಚ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ಅವರ ಕುಮ್ಮಕ್ಕಿಲ್ಲದೆ ಇದು ನಡೆಯುತ್ತಾ? ಅವರ ಸಪೋರ್ಟ್ ಇಲ್ಲದೆ ಇದೆಲ್ಲ ನಡೆಯುತ್ತಾ? ಒಂದು ಕಡೆ ದಲಿತರ ಅವಹೇಳನ, ಇನ್ನೊಂದು ಕಡೆ ಒಕ್ಕಲಿಗರಿಗೆ ಅವಮಾನ, ಮತ್ತೊಂದು ಕಡೆ ಮಹಿಳೆಯರನ್ನ, ಪೊಲೀಸ್ ಅಧಿಕಾರಿಗಳನ್ನ, ಬೇರೆ ಅಧಿಕಾರಿಗಳ rape, black ಮೇಲು, ಹನಿ ಟ್ರ್ಯಾಪ್ ಇಷ್ಟೆಲ್ಲ ಆಗ್ತಾ ಇದ್ರು ಕೂಡ ಬಿಜೆಪಿಯವರು ಆರ್ ಅಶೋಕರಾಗ್ಲಿ ಕುಮಾರಸ್ವಾಮಿ ಅವರಾಗ್ಲಿ ನಾಚಿಕೆ ಮಾನ ಮರ್ಯಾದೆ ಇಲ್ಲದೆ ಅವ್ರ ಪರವಾಗಿ ನಿಂತಿದ್ದಾರೆ ಅಂತ ಹೇಳಿದ್ರೆ ಅವ್ರ ಸಪೋರ್ಟ್ ಇಲ್ಲದೆ ಇದೆಲ್ಲ ನಡೆಯುತ್ತಾ? ಇದೇ ಪ್ರಶ್ನೆಯನ್ನ ಇವತ್ತು ನಾನು ಕೇಳ್ತಾ ಇದ್ದೇನೆ. ಬಹುಶಃ ರಂಗನಾಥ್ ಅವರು ಕೂಡ ನಿಮ್ಗೆ ಅದೇ ಪ್ರಶ್ನೆಯನ್ನ ಕೇಳಿದ್ದಾರೆ. ಇದು ಸರಿಯಾದ ಪ್ರಶ್ನೆ ಅಂತ ನನಗೆ.
ಒಕ್ಕಲಿಗ ಒಕ್ಕಲಿಗ
ಇವತ್ತು ಬಿಜೆಪಿಯವರು ಜೆ ಡಿ ಎಸ್ನವರು ಇಬ್ಬರು ಸೇರ್ಕೊಂಡು ಸುಳ್ಳುಗಳನ್ನ ಹೇಳಿ ಹೇಳಿ ಸುಳ್ಳುಗಳನ್ನೇ ಸತ್ಯ ಮಾಡಿ ಜನಗಳ ಅಟೆನ್ಷನ್ ಅನ್ನ ಡೈವರ್ಟ್ ಮಾಡ್ತಾ ಇದ್ದಾರೆ.
ಕೈ ನೋಡೋ ವೈರಲ್ ಹೆಂಗೆ ಹಾಕಬಿಟ್ಟಾನೆ
ಇದರ ವಿರುದ್ಧ ನಾವು ಅಗ್ರೆಸಿವ್ ಆಗಿ ರಾಜಕೀಯವಾಗಿ ನಾವು ಫೈಟ್ ಮಾಡಬೇಕು.
ಯಪ್ಪ.
ಇಲ್ಲ ಅಂತ ಹೇಳಿದ್ರೆ ಜನ ಸತ್ಯ ಸುಳ್ಳುನ ನಡುವೆ ಜನ ಮರಳು ಜಾತ್ರೆ ಮರಳು ಅನ್ನೋ ರೀತಿಯಲ್ಲಿ ಸತ್ಯಕ್ಕೂ ಸುಳ್ಳಿಗೂ ವ್ಯತ್ಯಾಸನೇ ಗೊತ್ತಿಲ್ಲದೆ ಆಗುವಂತ ಪರಿಸ್ಥಿತಿ ಇದೆ. ಹಾಗಾಗಿ ನಾವೆಲ್ಲರೂ ಕೂಡ ನಮ್ಮ ಸಮುದಾಯದ ಹಿತದಿಂದ ಅಗ್ರೆಸಿವ್ ಆಗಿ ಪೊಲಿಟಿಕಲ್ ಆಗಿ ತಗೊಳ್ಕೊಳ್ಬೇಕು ತೆಗೆದುಕೊಳ್ಬೇಕು ಇದನ್ನ. ಹಾಗೂ ಈ munirathna ಅಂತವರು ನಮ್ಮ ಸಮಾಜವನ್ನ ಅವಹೇಳನ ಮಾಡಿರೋ ವಿಷಯದಲ್ಲಿ ಮತ್ತು ಆಘಾತಕಾರಿಯಾಗಿ ಮಹಿಳೆಯರನ್ನ ರೇಪ್ ಮಾಡಿ ಅದೇ ಮಹಿಳೆಯರನ್ನ ಬಳಸ್ಕೊಂಡು ಅವರನ್ನೇ ಬಿಟ್ಟು ಬೇರೆಯವರನ್ನೂ ಕೂಡ ಸೆಕ್ಸ್ ಅಲ್ಲಿ ಟ್ರ್ಯಾಪ್ ಮಾಡಿ ಅವರನ್ನ ಬ್ಲ್ಯಾಕ್ ಮೇಲ್ ಮಾಡ್ತಾ ಇರುವಂತ ಪ್ರಕರಣ ಬಂದಿರೋದ್ರಿಂದ ಇವೆಲ್ಲವೂ ಕೂಡ ಒಂದು ಎಸ್ ಐ ಟಿ ತನಿಖೆ ಆಗಬೇಕು. ಇದು ಕೇವಲ ಭ್ರಷ್ಟಾಚಾರ ಅಷ್ಟೇ ಅಲ್ಲ, ಒಕ್ಕಲಿಗರನ್ನ ದಲಿತರನ್ನ ಅವಹೇಳನ ಮಾಡಿರೋದು ಅಷ್ಟೇ ಅಲ್ಲ, ಇವತ್ತು ಒಂದು ರ್ಯಾಕೆಟ್, ಮಾಫಿಯಾ ರ್ಯಾಕೆಟ್ ಅನ್ನ ನಡೆಸ್ತಾ ಇದ್ದಾರೆ ಅವರು. ಹಾಗಾಗಿ ಇದನ್ನ ಎಲ್ಲ ಸತ್ಯ ಹೊರಗೆ ಬರಬೇಕಾದ್ರೆ ಒಂದು ಎಸ್ ಐ ಟಿ ತನಿಖೆ ಆಗಬೇಕು ಅನ್ನುವಂಥ ವಿಷಯಗಳನ್ನ ನಾವು ಚರ್ಚೆ ಮಾಡಿದ್ದೇವೆ. ಇದನ್ನೆಲ್ಲ ಮಾನ್ಯ ಮುಖ್ಯಮಂತ್ರಿಗಳಿಗೂ ಕೂಡ ಭೇಟಿ ಮಾಡಿ ಅವರ ಗಮನಕ್ಕೂ ತೆಗೆದುಕೊಂಡು ಬಂದು ಅವರನ್ನು ಮನವಿ ಮಾಡಿದ್ದೇವೆ. ಒಟ್ಟಾರೆ ತಪ್ಪು ಮಾಡಿರೋರಿಗೆ ಶಿಕ್ಷೆ ಆಗ್ಬೇಕಂದ್ರೆ ಒಳ್ಳೆ ತನಿಖೆ ಆಗ್ಬೇಕು, ಸತ್ಯ ಹೊರಗಡೆ ಬರಬೇಕು. ಯಾರೇ ತಪ್ಪು ಮಾಡಿದ್ರು ಕೂಡ ಜನಕ್ಕೆ ಅದೆಲ್ಲ ವಿಷಯ ಮನವರಿಕೆ ಆಗ್ಬೇಕು. ಅವ್ರನ್ನ ಬಿಟ್ಬಿಡ್ಬೇಕಾ ನಾವು? ನೀವ್ ಹೇಳೋ ಅವ್ರು ಅಶೋಕ್ ಅವ್ರು ಹೇಳೋದು ಬಿಜೆಪಿಯಲ್ಲಿದ್ದಾರೆ, congress ಅಲ್ಲಿದ್ದಾಗ ತಪ್ಪು ಮಾಡಿದ್ರೆ ಕೇಳಬೇಕಾಗಿತ್ತು, ಇವತ್ತು ಬಿಜೆಪಿಯಲ್ಲಿದ್ದಾಗ ತಪ್ಪು ಮಾಡಿದ್ರೆ ನೀವು ಕೇಳಬಾರ್ದು ಅನ್ನೋ ಅರ್ಥನ? ಅಲ್ಲಿಗೂ ಇವತ್ತಿಗೂ ಆರ್ ಅಶೋಕ್ ಅವರು munirathna ಅವರು ಮಾಡಿದ್ದನ್ನ ಸಮರ್ಥನೆ ಮಾಡ್ಕೊಳ್ತಾ ಇದ್ದಾರೆ.
ಅವರು ಬೆಂಬಲವಾಗಿ ನಿಂತಿದ್ದಾರೆ. ಬಿಜೆಪಿ ಮಹಿಳಾ ಕಾರ್ಯಕರ್ತೆಯನ್ನೇ ಕೂಡ ರೇಪ್ ಮಾಡಿದ್ರು ಕೂಡ munirathna ಪರವಾಗಿ ಮಾತಾಡ್ತಾರೆ ಅಂದ್ರೆ ಆರ್ ಅಶೋಕ್ ಅವರಿಗೆ, ಕುಮಾರಸ್ವಾಮಿ ಅವರಿಗೆ ಮನುಷ್ಯತ್ವ ಇದೆಯಾ? ಪಾರ್ಟಿ ರಾಜಕೀಯ ಬಿಟ್ಬಿಡಿ, ಮನುಷ್ಯತ್ವ ಇದೆಯಾ ಅನ್ನೋ ಪ್ರಶ್ನೆ ಅವ್ರಿಗೆ ಅವರೇ ಕೇಳ್ಕೋಬೇಕು. ಯಾಕಂದ್ರೆ ಎಲ್ಲಾರ ಮನೆಯಲ್ಲೂ ಕೂಡ ಹೆಣ್ಮಕ್ಳು ಅನ್ನೋರು ಇರ್ತಾರೆ. ಎಲ್ಲದಕ್ಕೂ ನಾವ್ ಯಾರು ನೂರಕ್ಕೆ ನೂರು ಏನು ನಾವು ಪ್ಯೂರ್ ಅಲ್ಲ, ಎಲ್ಲರೂ ಒಂದಲ್ಲ ಒಂದು ತಪ್ಪು ಮಾಡ್ತಾರೆ. ಆದ್ರೆ ಎಲ್ಲಿಗೂ ಕೂಡ ಸಮರ್ಥನೆ ಮಾಡಿಕೊಳ್ಳುವುದು ರಾಜಕೀಯಕ್ಕಾಗಿ ಇದು ಸರಿನಾ ತಪ್ಪ ಅಂತ ಅವರೇ ವಿಚಾರ ಮಾಡಲಿ. ಇಷ್ಟೆಲ್ಲ ಸಂಗತಿಗಳು ಹೊರಗೆ ಬಂದಿದ್ರು ಕೂಡ ಇಲ್ಲಿವರೆಗೂ ಅವ್ರನ್ನ ಸಮರ್ಥನೆ ಮಾಡ್ಕೊಳ್ತಾ ಇದ್ದಾರೆ ಅಂದ್ರೆ ಇದಕ್ಕೂ ಅವ್ರು ಮಾಡಿರೋ ಅಪರಾಧ ಎಷ್ಟಿದೆ, ಅದಕ್ಕೆ ಅವರಿಗೆ ಬೆಂಬಲವಾಗಿ ನಿಂತಿರುವಂತವ್ರದ್ದು ಕೂಡ ಈ ಅಪರಾಧದಲ್ಲಿ ಭಾಗ ಇದೆ. ಇದೇ ಚಿಕ್ಕಬಳ್ಳಾಪುರ ಜಿಲ್ಲೆ ಒಂದು ಹಳ್ಳಿ ಮುದ್ದೇನಹಳ್ಳಿಯಲ್ಲಿರೋ ಸ್ಕೂಲಲ್ಲಿ. ಆಮೇಲೆ ಎಲ್ಲಿ ಓದ್ದೆ ಎಲ್ಲಿ ಬಿಟ್ಟೆ ಬಿಡಿ, ಅದು ಮುಖ್ಯ ಅಲ್ಲ. ಇವತ್ತು ಡಿನೋಟಿಫಿಕೇಶನ್ನು ಸ್ವಂತ ಲಾಭಕ್ಕಾಗಿ ಮಾಡಿರೋದು ಹೌದಾ ಅಲ್ವಾ, ಆ ಪ್ರಶ್ನೆಗೆ ಅವ್ರು ಉತ್ತರ ಕೊಡ್ಲಿ. ನಾನು ಎಲ್ಲಿ ಓದಿದ್ದೀನಿ, ನಾನು ಎಲ್ಲಿ ಓದಿದ್ದೀನಿ ಅನ್ನೋದು ಕಟ್ಕೊಂಡು ಜನಕ್ಕೆ ಏನಾಗಬೇಕಾಗಿದೆ? ನಾನು ಎಲ್ಲಿ ಓದಿದ್ರು ಬಂದು ಇವತ್ತು ಕರ್ನಾಟಕದಲ್ಲಿ ಕರ್ಮಭೂಮಿಯಾಗಿ ಮಾಡಿಕೊಂಡು ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವರು ಮುಖ್ಯಮಂತ್ರಿ ಇದ್ದಾಗ ಅವರು ಮತ್ತೆ ಯಡಿಯೂರಪ್ಪನವರು ಇಬ್ಬರೂ ಸೇರಿ ಗಂಗೇನಹಳ್ಳಿಯಲ್ಲಿ ಹತ್ತಾರು ಕೋಟಿ ನೂರು ಕೋಟಿ ಬೆಲೆ ಬಾಳುವಂತ ಒಂದು ಎಕರೆ ಹನ್ನೊಂದು ಗುಂಟೆ ಜಮೀನನ್ನ ಡಿನೋಟಿಫಿಕೇಶನ್ ಮಾಡಿಕೊಂಡು ಆ ಡಿನೋಟಿಫೈ ಆದಂತ ಜಮೀನು ಇವರ ಕುಟುಂಬಕ್ಕೆ ಭಾಗ ಆಗಿರೋದು ಸತ್ಯನ ಸುಳ್ಳ? ಅದರ ಬಗ್ಗೆ ಅವರು ಉತ್ತರ ಕೊಡ್ಲಿ. ನಾನು ಹಿಟ್ ಅಂಡ್ ರನ್ ಮಾಡ್ತಾ ಇಲ್ಲ, ಗಾಳಿಯಲ್ಲಿ ಗುಂಡು ಹಾರಿಸ್ತಾ ಇಲ್ಲ. ಎಲ್ಲ ದಾಖಲೆಗಳನ್ನ ಮಾಧ್ಯಮದ ಮುಂದೆ ಇಟ್ಟಿದ್ದೇವೆ. ಪ್ರಧಾನ ಕಾರ್ಯದರ್ಶಿಯವರು ಬರೆದಿದ್ದಾರೆ, ಇದು ಡಿನೋಟಿಫಿಕೇಶನ್ ಮಾಡೋದಕ್ಕೆ ಆಗೋದಿಲ್ಲ ಅಂತ. ಅದನ್ನ ಓವರ್ ರೂಲ್ ಮಾಡಿ ಡಿನೋಟಿಫಿಕೇಶನ್ ಮಾಡಿದಾರಾ ಇಲ್ವಾ? ಸತ್ತೋಗಿರೋರ ಹೆಸರಿಗೆ ಡಿನೋಟಿಫಿಕೇಶನ್ ಮಾಡಿದ್ದಾರಾ ಇಲ್ವಾ? ಡಿನೋಟಿಫೈ ಆದಂತ ಜಮೀನಿಗೆ ಕುಮಾರಸ್ವಾಮಿಯವರ ಕುಟುಂಬದವರು ಜಿ ಪಿ ಎ ಮಾಡ್ಕೊಂಡಿದ್ರಾ ಇಲ್ವಾ? ಡಿನೋಟಿಫಿಕೇಶನ್ ಆದ ಮೇಲೆ ಆ ಜಮೀನು ಕುಮಾರಸ್ವಾಮಿಯವರ ಕುಟುಂಬದ ವಶಕ್ಕೆ ಬಂತ ಇಲ್ವಾ? ಇಷ್ಟು ಪ್ರಶ್ನೆಗಳಿಗೆ ಅವರು ಉತ್ತರ ಕೊಡ್ಲಿ. ಅದು ಸಾರ್ವಜನಿಕರ ಹಿತದಲ್ಲಿ ನಾವು ಕೇಳ್ತಾ ಇದ್ದೇವೆ. ಎಲ್ಲಿ ಓದಿದೀವಿ ಅದನ್ನ ಕಟ್ಕೊಂಡು ಯಾವ ಜನಕ್ಕೂ ಹೊಟ್ಟೆ ತುಂಬಲ್ಲ. ಆದ್ರಿಂದ ಸಾರ್ವಜನಿಕ ದಲಿತರ ಅವಹೇಳನ ಮಾಡಿದ್ದಾರೆ munirathna, ಇನ್ನೊಂದು ಕಡೆ ಒಕ್ಕಲಿಗರ ಅವಹೇಳನ ಮಾಡಿದ್ದಾರೆ. ಹಿಂದೆ ಹಿರಿಯರಾದಂಥ ಶ್ರೀ ಬಾಲಗಂಗಾಧರನಾಥ ಸ್ವಾಮೀಜಿಯವರಿದ್ದಾಗ ಸಮಾಜದ ಈ ತರ ಸಮಾಜದ ಮೇಲೆ ಯಾವುದೇ ಈ ತರ ಒಂದು ದಾಳಿ ಆದಂಥ ಸಂದರ್ಭದಲ್ಲಿ ಆವತ್ತಿನ ಅವರ ನೇತೃತ್ವದಲ್ಲಿ ಇಡೀ ಸಮಾಜ ಒಂದಾಗಿ ಹೋರಾಟವನ್ನ ಮಾಡಿದೆ. ಇವತ್ತು ಒಬ್ಬ ಮಾಜಿ ಮಂತ್ರಿ, ಹಾಲಿ ಶಾಸಕರು ಈ ರೀತಿ ಅವಹೇಳನ ಮಾಡಿದಾಗ ನಾವು ಸಮುದಾಯದವರು ಎಚ್ಚೆತ್ಕೊಂಡು ಒಂದು ಧ್ವನಿಯಲ್ಲಿ ಇದನ್ನ ಖಂಡಿಸ್ಬೇಕು. ಸಮಾಜ ನಾವು ಯಾವುದೇ ರಾಜಕೀಯ ಪಕ್ಷಕ್ಕೆ ಸೇರಿರಲಿ, ಆದರೆ ನಾವೆಲ್ಲರೂ ಕೂಡ ಪೂಜ್ಯ ನಿರ್ಮಲಾನಂದ ಸ್ವಾಮೀಜಿಯವರಿಗೆ ನಾವು ಗೌರವ ಕೊಡ್ತೇವೆ. ಅವರ ನೇತೃತ್ವದಲ್ಲಿ ಈ ರೀತಿಯ ಒಂದು ಸಮಾಜದ ಖಂಡನಾ ಸಭೆ ಆಗಬೇಕು. ಈ ರೀತಿ ನಮ್ಮ ಸಮಾಜದ ಹೆಣ್ಣು ಮಕ್ಕಳನ್ನ, ಸಮಾಜದವರನ್ನ ಅವಹೇಳನ ಮಾಡಿರೋದರ ವಿರುದ್ಧವಾಗಿ ನಾವು ಧ್ವನಿ ಎತ್ತಲಿಲ್ಲ ಅಂತ ಹೇಳಿದ್ರೆ ನಾಳೆ ಯಾರು ಏನು ಬೇಕಾದರೂ ಖಂಡನೆ ಮಾಡುವಂತ ಪರಿಪಾಠ ಬಂದು ಬಿಟ್ರೆ ಈ ರಾಜ್ಯದಲ್ಲಿ ಇಲ್ಲಿವರೆಗೂ ಒಂದು ಗೌರವವಾಗಿ ನಡೆದುಕೊಂಡು ಬಂದಿರತಕ್ಕಂಥ ಒಕ್ಕಲಿಗರ ಸಮಾಜ ನಾಳೆ ಯಾರು ಬೇಕಾದರೂ ಅವಹೇಳನ ಮಾಡಬಹುದು, ವಿನಾಕಾರಣ ಅವಹೇಳನ ಮಾಡ್ಬೋದು ಅಂದ್ರೆ ಅದು ಇಡೀ ಸಮಾಜದ ಗೌರವಕ್ಕೆ ಚ್ಯುತಿ ಆಗುತ್ತೆ. ಹಾಗಾಗಿ ಒಕ್ಕೊರಲಿನಿಂದ ನಮ್ಮನ್ನೆಲ್ಲ ಒಗ್ಗೂಡಿಸ್ತಕ್ಕಂಥ ಶಕ್ತಿ ಇರ್ತಕ್ಕಂಥದ್ದು ಪೂಜ್ಯ ನಿರ್ಮಲಾನಂದನಾಥ ಸ್ವಾಮೀಜಿಯವರಿಗೆ. ಅವರ ನೇತೃತ್ವದಲ್ಲಿ ಈ ರೀತಿಯ ಒಂದು ನಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸ್ತಕ್ಕಂಥ ಕಾರ್ಯಕ್ರಮ ಆಗಬೇಕು ಅಂತೇಳಿ ನಾಲ್ಕಾರು ಮುಖಂಡರು ಅಭಿಪ್ರಾಯವನ್ನ ಕೊಟ್ಟಿದ್ದಾರೆ. ಅದನ್ನ ನಾವು ಪ ನಮ್ಮ ಮುಖಂಡರು ಕೂಡ ನಾವು ಮಾತಾಡಿ ಸ್ವಾಮೀಜಿಯವರ ಗಮನಕ್ಕೂ ತಗು ಕೂಡ ತೆಗೆದುಕೊಂಡು ಬರ್ತೇವೆ. ಸ್ವಾಮೀಜಿಯವರ ತೀರ್ಮಾನ ಅಂತಿಮ.
ಅಂಬರೀ ಕೈ ಹೆಂಗೆತ್ತ?
Sir H D Revanna
ಬಿಜೆಪಿಯಲ್ಲಿ ಇರೋರು ಕೆಲವರೆಲ್ಲ ಸ್ವಲ್ಪ ಅದೇನೋ ಟೆಸ್ಟ್ ಗಿಸ್ಟು ಮಾಡಿಸ್ಕೊಳ್ಳೋದು ಒಳ್ಳೇದು ಅಂತ ನಮ್ಮ ವೈದ್ಯರು ಒಬ್ಬರು ನಮ್ಮ ಶಾಸಕರಿದ್ದಾರೆ, ನಮ್ಮ ಸ್ನೇಹಿತರು, ನನ್ನ ಸಹೋದ್ಯೋಗಿ ರಂಗನಾಥ್ ಅವರು, ಬಹುಶಃ ಅವರು ವೈದ್ಯರಾಗಿ ಆತಂಕದಿಂದ ಈ ಮಾತನ್ನ ಹೇಳಿರಬಹುದು. ಯಾಕಂದ್ರೆ ಆರೋಪಿಗಳು ಹೇಳಿದ್ದಾರೆ ಏಡ್ಸು ರೋಗ ಇದೆ ಅಂತ ಗೊತ್ತಿದ್ದು ಅಂಥವರನ್ನೇ ಕರೆದು ಅವರ ಮುಖಾಂತರ ಕೆಲವರಿಗೆ ಹನಿ ಟ್ರ್ಯಾಪ್ ಮಾಡಿ ಅವರನ್ನ ಲೈಂಗಿಕ ಪ್ರಕ್ರಿಯೆಗೆ ತೊಡಗಿಸ್ಕೊಂಡಿದ್ದಾರೆ ಅಂತ ಆರೋಪಿಗಳು ಹೇಳಿರೋದ್ರಿಂದ ಈಗ munirathna ಅವರ ರ್ಯಾಕೆಟ್ ಅಲ್ಲಿ ಸುಮಾರು ಅಧಿಕಾರಿಗಳು ಭಾಗಿಯಾಗಿದ್ದಾರೆ, ಸುಮಾರು ರಾಜಕಾರಣಿಗಳು ಭಾಗಿಯಾಗಿದ್ದಾರೆ ಅಂತ ಹೇಳುವಾಗ ಈಗ ಯಾರ್ಯಾರಿಗೆ ಏಡ್ಸ್ ರೋಗವನ್ನ ಅವರು ಪ್ಲಾನ್ ಮಾಡಿ ಹಬ್ಸಿದ್ದಾರೆ ಅನ್ನೋದು ಕೂಡ ಅವರವರ ಹುಷಾರಲ್ಲಿ ಅವ್ರು ಇರಬೇಕು ಅನ್ನೋ ಸಲಹೆಯನ್ನ ನಮ್ಮ ಸ್ನೇಹಿತರು ಕೊಟ್ಟಿದ್ದಾರೆ. ಸೊ ಅವರವರ ಅವರು ಬಹುಶಃ ಯಾರಾದರೂ ಆ ಥರ ವಿಕ್ಟಿಮ್ಸ್ ಇದ್ರೆ ಅವರ ಹಿತದೃಷ್ಟಿಯಿಂದ ಕೊಟ್ಟಿರೋದನ್ನ ಅವರೆಲ್ಲ ಸ್ವಲ್ಪ ಟೆಸ್ಟ್ ಮಾಡಿಸ್ಕೊಳ್ಳೋದು ಒಳ್ಳೇದು ಅನ್ಸುತ್ತೆ.
sir H D ರೇವಣ್ಣ ಆಯ್ತು, ಅವ್ರ ಮಕ್ಕಳಾಯ್ತು.
ಉಪ್ಪು ತಿಂದವ್ರು ನೀರು ಕುಡಿಬೇಕು. ಯಾರ್ಯಾರು ತಪ್ಪು ಮಾಡಿದ್ರೆ ಯಾವ ಪಾರ್ಟಿ ಆದ್ರೂ ಇರಲಿ, ಯಾವ ಪಕ್ಷನ ಇರಲಿ, ಏನಾದರೂ ರಾಜಕೀಯದಲ್ಲಿ ಯಾವ ನಾವು ನಿನ್ನೆ ಎಲ್ಲ ಸೇರಿ ಮಾತಾಡಿದ್ವಿ, ಯಾವ ಕಾಲಕ್ಕೆ ಬಂದಿದ್ಯಪ್ಪ ರಾಜಕೀಯ, ಎಲ್ಲಿದ್ದಿದ್ದು ರಾಜಕೀಯ ಅಂತ. ಆದರೆ ಇದೆಲ್ಲ ಏನಾದರೂ ಸುಧಾರಣೆ ಆಗಬೇಕು ಅಂದರೆ ನಾನು ತಪ್ಪು ಮಾಡಿದರೆ ನಂದು ಹೊರಗಡೆ ಬರಬೇಕು, ಯಾರು ತಪ್ಪು ಮಾಡಿದರೆ ಎಲ್ಲಾರ್ದು ಹೊರಗಡೆ ಬರಲಿ, ಸಾರ್ವಜನಿಕರ ಮುಂದೆ ತಪ್ಪು ಮಾಡಿರೋರು ನಗ್ನ ಆಗಬೇಕು. ಆವಾಗ ಮಾತ್ರ ಏನಾದರೂ ಸುಧಾರಣೆ. ಇಲ್ಲ ಅಂದರೆ ದಿನದಿಂದ ದಿನಕ್ಕೆ ಕೆಡ್ತಾ ಇರೋ ರಾಜಕೀಯ ವ್ಯವಸ್ಥೆ ನಿಮಗೆ ನಮಗೆ ಎಲ್ಲರಿಗೂ ಕೂಡ ಅವಮಾನ, ಅಗೌರವ, ಇಡೀ ರಾಜ್ಯಕ್ಕೆ ಅಗೌರವ ಮತ್ತು ಭ್ರಮ ನಿರಸನ ಮೂಡಿಸುವಂಥ ಸನ್ನಿವೇಶ. ಯಾರ್ಯಾರ್ದು ಏನೇನಿದೆ ಎಲ್ಲಾರ್ದು ಬರಲಿ ಬಿಡಿ, ಯಾವ ಪಾರ್ಟಿಯವ್ರದಾರು ಇರಲಿ ಬರಲಿ ಬಿಡಿ.
ಸರ್, ಈಗ munirathna ಒಂದ್ ಕಡೆ
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news twenty four into seven. ಇದು ಸತ್ಯದ ಧ್ವನಿ.